ಸ್ನೇಹಿತರೆ ನಮಸ್ಕಾರ, ನಾನು Gubbachchi Sathish. ಜಗತ್ತಲ್ಲಿ ಎಂತೆಂಥ ಕಥೆಗಳು ನಡೀತಿರುತ್ತೆ ಅನ್ನೋದಕ್ಕೆ ನಿನ್ನೆ ಒಂದು ಕೇಸ್ ಹೊರಗಡೆ ಬಂದಿದೆ. ನೀವು ನಾಗತಿಹಳ್ಳಿ ಚಂದ್ರಶೇಖರ್ ಅವರ ಬಾ ನಿರ್ದೇಶನದ ಬಾನಲ್ಲೇ ಮಧುಚಂದ್ರಕ್ಕೆ ಸಿನಿಮಾ ನೋಡಿರ್ಬೋದು. ಸೊ ಒಂದು ಮಧುಚಂದ್ರಕ್ಕೆ ಹೋದವರು ಒಬ್ಬ ಮಾತ್ರ ನಾಯಕ ಹಿಂದಿರುಗ್ತಾನೆ, ನಾಯಕಿ ಬಂದಿರಲ್ಲ. ಸೊ ಅದು ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾ. ಅದೇ ರೀತಿ ಇಲ್ಲಿ ಇನ್ನೊಂದು ಕತೆ ನಡೆದಿದೆ, ಉತ್ತರ ಪ್ರದೇಶದ ಮೀರತ್ನಲ್ಲಿ ನಡೆದಿರುವಂಥದ್ದು. ಸೊ ಇಲ್ಲಿ ಬ್ರಿಟನ್ನಲ್ಲಿ ಭಾರತೀಯ ನೌಕಾಧಿಕಾರಿಯಾಗಿ ಸೌರಭ್ ರಜಪೂತ್ ಅಂತ ಒಬ್ಬರು ಕೆಲಸ ಮಾಡ್ತಾ ಇರ್ತಾರೆ. ಸೊ ಅವರು ಒಂದು ಮಾಹಿತಿ ಪ್ರಕಾರ ಮೊದಲು ಭಾರತೀಯ ನೌಕಾಧಿಕಾರಿಯಾಗಿರ್ತಾರೆ, ಆಮೇಲೆ ಅವರು ಇಲ್ಲ ಬ್ರಿಟನ್ನ ಒಂದು ಬೇಕ್ರಿನಲ್ಲಿ ಕೆಲಸ ಮಾಡ್ತಿದ್ದಾರೆ ಅನ್ನೋ ಒಂದು ಮಾಹಿತಿ ಕೂಡ ಇದೆ. ಅದು ಹೆಂಡತಿ ಮಾತು ಕೇಳಿ. ಎರಡು ಸಾವಿರದ ಹದಿನಾ ಹದಿನಾರನೇ ಇಸ್ವಿನಲ್ಲಿ ಇವರು ಮುಸ್ಕಾನ್ ರಸ್ತೋಗಿ ಅನ್ನುವ ಒಬ್ಬರನ್ನು ಪ್ರೀತಿಸಿ ಮದುವೆ ಆಗ್ತಾರೆ. ಅವರಿಗೊಂದು ಮಗು, ಆ ಮಗು ಹೆಸರು ಪಿಹು ಅಂತ, ಭಾಳ ಮುದ್ದಾಗಿದೆ. ಸೊ ಇವರು ಏನಿರ್ತಾರೆ, ಇವ್ರ ನಡುವೆ ಭಾಳಷ್ಟು ಜುಗಲ್ಬಂದಿ ನಡೀತಾ ಇರುತ್ತೆ. ಆಕೆ ನಿನ್ನ ಒಂದು ಕುಟುಂಬವನ್ನು ದೂರ ಇಡು ಅಂತ ಹೇಳಿರ್ತಾಳೆ, ಇರೋ ಕೆಲಸ ಬಿಡು, ಇಲ್ಲೇ ಎಲ್ಲರೂ ಕೆಲಸ ಮಾಡ್ಕೊಂಡಿರು, ಆ ರೀತಿ ಎಲ್ಲ ಹೇಳಿರ್ತಾರಂತೆ. ಸೊ ಆತ ಕೂಡ ಆಕೆಯ ಪ್ರೀತಿಗೋಸ್ಕರ ಹೀಗೆಲ್ಲ ಮಾಡಿರ್ತಾನೆ ಅನ್ನೋ ಒಂದು ಮಾಹಿತಿ ಕೂಡ ಇದೆ. ಒಟ್ಟಿನಲ್ಲಿ ಈ ಘಟನೆ ನಡೆದಾಗ ಆತ ಬ್ರಿಟನ್ನಿನಿಂದ ತನ್ನ ಕೆಲಸವನ್ನು ಬಿಟ್ಟು ರಜೆ ಮೇಲೆ ಉತ್ತರ ಪ್ರದೇಶ್ ಮೀರತ್ಗೆ ಬರ್ತಾನೆ. ಅದು ತನ್ನ ಮಗಳ ಹುಟ್ಟುಹಬ್ಬವನ್ನು ಆಚರಿಸೋಕ್ಕೆ, ಅದು ಫೆಬ್ರವರಿ ಇಪ್ಪತ್ತೈದನೇ ತಾರೀಕು ಮಗಳ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾರೆ ಗಂಡ ಹೆಂಡತಿ ಎಲ್ಲ ಸೇರಿಕೊಂಡು. ಸೊ ಅದಾದ ನಂತರ ಮಾರ್ಚ್ ನಾಲ್ಕನೇ ತಾರೀಕು ಒಂದು ಮತ್ತು ಬರುವ ಔಷಧಿ ಹಾಕ್ಬಿಟ್ಟು ಆಕೆ ಏನಿರ್ತಾಳೆ ಆ ಒಂದು ಸೌರಭ್ನ ಹೆಂಡತಿ ಮುಸ್ಕಾನ್ ರಸ್ತೋಗಿ ತನ್ನ ಆಕೆಯ ಪ್ರಿಯಕರನ ಜೊತೆ ಸೇರಿ ಮತ್ತು ಬರುವ ಔಷಧಿ ಹಾಕಿ ಅವರು ಆತನ ಮಲಗೋಕ್ಕೆ ಅವಕಾಶ ಮಾಡಿಕೊಟ್ಟು ಮಲಿಕೊಂಡ ನಂತರ ಚಾಕು ಹಾಕಿ ಸಾಯಿಸಿ ಹದಿನೈದು ತುಂಡುಗಳಾಗಿ ದೇಹವನ್ನು ಕತ್ತರಿಸಿ ಒಂದು ಪ್ಲಾಸ್ಟಿಕ್ ಡ್ರಮ್ ತೊಗೊಂಬಂದು ಅದರೊಳಗೆ ಆ ಬಾಡಿನ ಹಾಕಿ ಅದ್ರ ಮೇಲೆಲ್ಲ ಸಿಮೆಂಟ್ ಹಾಕಿ ಫುಲ್ಲು ಪ್ಯಾಕ್ ಮಾಡಿಬಿಟ್ಟು ಆಕೆಗೆ ಒಂದು ಇನ್ನೊಂದು ಒಬ್ಬ ಸ್ನೇಹಿತನ ಸಂಬಂಧ ಇರುತ್ತೆ. ಆತ ಒಂದು ಸಾಹಿಲ್ ಶುಕ್ಲಾ ಅಂತ. ಆಕೆ ಆತನ ಜೊತೆ ಬಹಳ ದಿನಗಳಿಂದ ಅನ್ಯೋನ್ಯವಾಗಿದ್ದು ಆತನ ಜೊತೆ ಜೀವನ ಚೆನ್ನಾಗಿ ಇಟ್ಕೊಬೇಕು ಅಂತ ಹೇಳ್ಬಿಟ್ಟು ಈ ಕೃತ್ಯವನ್ನೇ ಎಸಗ್ತಾಳೆ. ಇದಕ್ಕೆ ಮೊದಲು ಈ ಸಾಹಿಲ್ ಒಪ್ಪಿರಲ್ಲ, ಕೊಲೆ ಮಾಡೋದೆಲ್ಲ ಬೇಡ ಅಂತ ಹೇಳಿರ್ತಾನೆ. ಸೊ ಯಾಕಂದರೆ ಇವರಿಬ್ಬರು ಮಾದಕ ದ್ರವ್ಯ ವ್ಯಸನಿಗಳು ಕೂಡ ಆಗಿರ್ತಾರೆ. ಅವನು ಸಾಹಿಲ್ ಕೂಡ ಅದೇ ಕೆಲಸ ಅದನ್ನು ಈಕೆಗೆ ಹೇಳ್ಕೊಟ್ಟಿರ್ತಾನೆ. ಸೊ ಅಲ್ಲಿ ಏನಾಗುತ್ತೆ ಅಂತಂದರೆ ಅವನನ್ನು ಒಪ್ಪಿಸಿ ಈ ಒಂದು ಮರ್ಡರ್ ಮಾಡಿ ಇಬ್ಬರು ಮನಾಲಿಗೆ ಹೊರಟೋಗ್ತಾರೆ, ಬಾನಲ್ಲ ಮಧುಚಂದ್ರಕ್ಕೆ ಅಂತ ಅಂದ್ಬಿಟ್ಟು. ಸೊ ಹೋದಾಗ ಆಕೆ ಸೌರಭ್ನ ಮೊಬೈಲ್ನ ಯೂಸ್ ಮಾಡಿಕೊಂಡು ಅದರಿಂದನೇ ಸೌರಭ್ ಕುಟುಂಬಸ್ಥರಿಗೆ, ಸೋದರ ಮತ್ತು ಸೋದರಿಗೆ ಮೆಸೇಜ್ಗಳನ್ನು ಕಳಿಸಿರ್ತಾಳೆ. ಆ ಮೆಸೇಜ್ಗಳಲ್ಲಿ ಕೆಲವರಿಗೆ ಅನುಮಾನ ಬರುತ್ತೆ. ಸೋದರ ಮನೆಗೆ ಬಂದು ನೋಡ್ತಾನೆ, ಸೌರಭ್ ಇರೋದಿಲ್ಲ, ಮನೆ ಲಾಕ್ ಆಗಿದೆ, ಸುತ್ತಮುತ್ತ ಎಲ್ಲ ಸೌರಭ್ ಜೊತೆ ನಾನು ಇದಕ್ಕೆ ಹೋಗಿರ್ತೀನಿ ಅಂತ, ಟ್ರಿಪ್ಗೆ ಹೋಗಿರ್ತೀನಿ ಅಂತ ಮುಸ್ಕಾನ್ ಹೇಳಿರ್ತಾಳೆ. ಆಮೇಲೆ ಆತನಿಗೂ ಕೂಡ ಅನುಮಾನ ಬರುತ್ತೆ, ವಾಪಸ್ ಬರ್ತಾಳೆ ಆಕೆ. ಆತನ ಸೌರಭ್ ಸಹೋದರಿಗೆ ಕೂಡ ಅನುಮಾನ ಬಂದಿರುತ್ತಂತೆ. ವಾಪಸ್ ಬಂದು ಕೇಳಿದಾಗ ಎಲ್ಲರಿಗೂ ಅನುಮಾನ ಜಾಸ್ತಿ ಆಗುತ್ತೆ. ಸೊ ಈ ಒಂದು ಸಂದರ್ಭದಲ್ಲಿ ಸೌರಭ್ ಎಲ್ಲಿ ಅಂತ ಒಂದು ಇದು ನಡೀತಿರ್ಬೇಕಾದ್ರೆ ಈ ಒಂದು ಏನು ಮುಸ್ಕಾನ್ ಇರ್ತಾಳೆ, ಅವಳು ಆ ಸೌರಭ್ ಅಕೌಂಟಲ್ಲಿ ಆರು ಲಕ್ಷ ರೂಪಾಯಿ ದುಡ್ಡಿರುತ್ತಂತೆ, ಅದನ್ನು ಡ್ರಾ ಮಾಡಬೇಕಂತ ಆಕೆಯ ತಾಯಿ ಹತ್ರ ಹೋಗಿ ಕೇಳ್ತಾಳೆ. ಕವಿತಾ ರಸ್ತೋಗಿ ಅಂತ ಆಕೆ ಹೆಸರು. ಅವಾಗ ಆಕೆ ಯಾಕೆ ನೀನು ಡ್ರಾ ಮಾಡ್ತೀನಿ, ಗಂಡಂಗೆ ಮಾಡಿಸ್ಕೊ ಅಂದಾಗ ಆಕೆ ನಿಜನೂ ಹೇಳ್ಬಿಡ್ತಾಳೆ, ನಾನು ನನ್ನ ಗಂಡನ ತೆಗೆದ್ಬಿಟ್ಟಿದ್ದೀನಿ ಅಂತ ಅಂದ್ಬಿಟ್ಟು. ಸೊ ಆಕೆಗೆ ಭಾಳ ಕೋಪ ಬಂದು ಮಗನಂತಿದ್ದ ಗಂಡನ್ನು ಕೊಂದಿಯಲ್ಲ ನೀನು ಅಂತ ಹೇಳಿ ಆಕೆ ಮತ್ತು ಆಕೆಯ ಗಂಡ ಅಂದರೆ ಈ ಒಂದು ಮುಸ್ಕಾನಳ ತಂದೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅಷ್ಟರಲ್ಲಾಗಲೇ ಆ ಮಗು, ಅಲ್ಲಿದ್ದಿದ್ದ ಮಗು ನೈಬರ್ಸು ಎಲ್ಲ ಕೇಳಿದ್ರೆ ಆ ಮಗು ಪೀಹು ಹೇಳ್ತಂತೆ, ನಮ್ಮ ತಂದೆ ಡ್ರಮ್ಮಲ್ಲಿದ್ದಾರೆ ಅಂತ. ಇದು ನಿಜವಾಗ್ಲೂ ಹೃದಯ ವಿದ್ರಾವಕ ಘಟನೆ ಅಂತ ಹೇಳಬೇಕು. ಮನಾಲಿನಲ್ಲಿ ಮನಾಲಿಗೆ ಹೋಗಿ ಬಂದವರು ಈ ಕೇಸಲ್ಲಿ ಸಿಗಾಕೊಂಡಿದ್ದಾರೆ. ಈಗ ಆಕೆ ಕವಿತಾ ಮುಸ್ತಗಿಯವರ ಮಗಳು ಮುಸ್ಕಾನ್ ರಸ್ತೋಗಿ ಮತ್ತು ಈ ಸಾಹಿಲ್ ಶುಕ್ಲನ ಪೊಲೀಸವರು ಅರೆಸ್ಟ್ ಮಾಡಿದ್ದಾರೆ. ಅರೆಸ್ಟ್ ಮಾಡಿರೋ ಜಾಗದಲ್ಲಿ ಆ ಲಾಯರ್ಗಳೇ, ಪೊಲೀಸ್ ಜನಗಳೇ, ಸಾರ್ವಜನಿಕರೇ ಇವರಿಗೆ ಇಂಥ ಒಂದು ಹೆಣ್ಣನ್ನು ಯಾಕೆ ಬ ಬದುಕಕ್ಕೆ ಬಿಡಬಾರ್ದು, ಇದಕ್ಕೆ ಪ್ರಚೋದನೆ ಕೊಟ್ಟಂತಹ, ತನ್ನ ಗಂಡನನ್ನೇ ಸಾಯಿಸಿದಂತಹ ಅಂತ ಹೇಳಿ ಭಾಳ ಆಕ್ರೋಶರಾಗಿ ಒಂದು ಇದನ್ನು ಹೇಳಿರ್ತಾರೆ. ಸೊ ಇದು ಭಾಳ ಹೀನ ಕೃತ್ಯ ಅನಿಸುತ್ತೆ. ಮಗು ತನ್ನ ತಂದೆ ಡ್ರಮ್ಮಲ್ಲಿದ್ದಾರೆ ಅಂತ ಚಿಕ್ಕ ಮಗು ಹೇಳೋದು ನಿಜವಾಗ್ಲೂ ಕಲ್ಪಿಸ್ಕೊಳ್ಳೋಕ್ಕೆ ಸಾಧ್ಯ ಆಗಲ್ಲ. ಈ ರೀತಿ ಎಲ್ಲ ಇರ್ತಾರೆ ಜನ. ನೋಡೋಣ ಏನು ಮಾಡೋಕ್ಕಾಗತ್ತಾ. ನಡೀಬಾರ್ದಿತ್ತು, ನಡೆದೋಗ್ಬಿಟ್ಟಿದೆ. ಮತ್ತೆ ಸಿಗೋಣ ಸ್ನೇಹಿತರೆ. ಏನಾದ್ರು ಇದ್ದರೆ ಕಮೆಂಟ್ ಮಾಡಿ. Okay, thank you.